ಪತ್ರಿಕಾ ಮಾಧ್ಯಮದ ಎಲ್ಲ ಆತ್ಮೀಯ ಬಂಧುಗಳೇ, ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ, ಈ ಒಂದು ಜಿಲ್ಲೆಯಲ್ಲಿ ಅನೇಕ ಅಹಿತಕರ ಘಟನೆಗಳು ನಮ್ಮನ್ನು ಮತ್ತೆ ಮತ್ತೆ ಈ ಜಿಲ್ಲೆಯ ಸಾಮಾಜಿಕ ಸಾಮರಸ್ಯದ ಶಾಶ್ವತ ಶಾಂತಿ ಆಗಬೇಕು ಅನ್ನುವಂಥ ದೃಷ್ಟಿಯಲ್ಲಿ ನಾವು ಮಾತಾಡ್ತಲಿದ್ವಿ. ಮತ್ತೆ ಮತ್ತೆ ಘರ್ಷಣೆಗಳಾಗ್ತಾ ಇದೆ. ಈ ಒಂದು ಜಿಲ್ಲೆಯಲ್ಲಿ ಧರ್ಮಾಧಾರಿತವಾದ ರಾಜಕೀಯ ಹತ್ಯೆಗಳು ಸುಮಾರು ಆಗಿದೆ. ನಮ್ಮ ತಿಳುವಳಿಕೆ ಪ್ರಕಾರ ಐವತ್ತಕ್ಕಿಂತಲೂ ಹೆಚ್ಚು ಪ್ರಕರಣಗಳು ಕಳೆದ ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ನಡೆದಿರ್ತಕ್ಕಂಥದ್ದನ್ನು ನಾನು ತಮ್ಮ ಗಮನಕ್ಕೆ ತರ್ತಾ, ಇಲ್ಲಿ ಒಂದು ಶಾಶ್ವತ ಶಾಂತಿಯನ್ನು ಕಾಯಮಾಗಿ ಇರಬೇಕು ಅನ್ನುವಂಥ ಅಪೇಕ್ಷೆ ನಮ್ಮ ಎಲ್ಲರದು. ಇವತ್ತು ನಾನು ಯಾವಾಗಲೂ ಒಂದು ಮಾತನ್ನು ಹೇಳ್ತಿದ್ದೆ, ಪಿತೂರಿದಾರರನ್ನು ಯಾರು ಈ ಗಲಭೆಲೆ ಹಿಂದೆ ಇದ್ದಾರೆ, ಆ ಪಿತೂರಿದಾರರನ್ನು ಅವರ ಮೇಲೆ ಕ್ರಮವನ್ನು ಕೈಗೊಂಡ್ರೆ ಈ ಗಲಾಟೆಗಳು ಶಾಶ್ವತವಾಗಿ ನಿಂತು ಹೋಗುತ್ತೆ ಅಂತ. ಇವತ್ತು ಕೂಡ ಅದೇ ಮಾತನ್ನು ನಾನು ಹೇಳ್ತಾ ಇದ್ದೀನಿ. ನಮಗೆಲ್ಲ ಶಾಶ್ವತದ ಶಾಂತಿ ಬೇಕಾಗಿದೆ. ಆ್ಯಂಟಿ ಕಮ್ಯುನಲ್ ಫೋರ್ಸ್ ಒಂದು ರೀತಿಯಲ್ಲಿ ಸ್ಪೆಷಲ್ ಫೋರ್ಸನ್ನು ಮಾಡ್ತೇವೆ ಅಂತೇಳಿ ಸರ್ಕಾರ ಘೋಷಣೆ ಮಾಡಿ ಈಗಾಗಲೇ ಆದೇಶವನ್ನು ಹೊರಡಿಸಿದೆ. ಈ ಜಿಲ್ಲೆಯಲ್ಲಿ ಶಾಶ್ವತ ಶಾಶ್ವತ ಶಾಂತಿಯನ್ನು ನೆಲೆಗೊಳಿಸುವ ದೃಷ್ಟಿಯಲ್ಲಿ ಸರ್ಕಾರದ ಕಡೆಯಿಂದ ಪ್ರಯತ್ನಗಳಾಗ್ತಾ ಇಲ್ಲಿ ಕೆ ಬಹಳ ಜನರ ಅಪೇಕ್ಷೆ ಮೇರೆಗೆ ಅಧಿಕಾರಿ ಬದಲಾವಣೆ ಕೂಡ ಆಗಿದೆ. ಆ ಈ ಒಂದು ಶಾಶ್ವತ ಶಾಂತಿಯನ್ನು ನೆಲೆಗೊಳಿಸ್ತಕ್ಕಂಥ ದೃಷ್ಟಿಯಲ್ಲಿ ಪ್ರಯತ್ನಗಳು ನಡೀತಾ ಇರುವಾಗ ಅಶಾಂತಿಯನ್ನು ಬಯಸುವವರು, ಈ ಜಿಲ್ಲೆಯ ಶಾಂತಿಯನ್ನೇ ಬಯಸದಿರ್ತಕ್ಕಂಥ ಕೆಲವು ಜನ ಅಪಸ್ವರವನ್ನು ಮಾಡ್ತಕ್ಕಂಥ ನಾವು ನೋಡ್ತಾ ಇದ್ದೀವಿ.
ಈ ಒಂದು ಫೋರ್ಸನ್ನು ಮಾಡ್ತಕ್ಕಂಥದ್ದು ಒಂದು ವರ್ಗ ಜನರನ್ನು ಉದ್ದೇಶ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಅವರ ಮೇಲೆ ಕಿರುಕುಳ ಮಾಡ್ತಕ್ಕಂಥ ದೃಷ್ಟಿಯಲ್ಲಿ ಇದನ್ನು ಮಾಡ್ತಾರೆ ಅಂತ ಹೇಳ್ತಕ್ಕಂಥದ್ದು. ಬಹುಶಃ ನಾವು ಈ ಜಿಲ್ಲೆಯ ಶಾಂತಿಯನ್ನು ಬಯಸ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಈ ಒಂದು ಸ್ಪೆಷಲ್ ಫೋರ್ಸ್ ಏನಿದೆ ಅದು ಈ ಒಂದು ಜಿಲ್ಲೆಯ ಶಾಂತಿಯ ಶಾಶ್ವತ ಶಾಂತಿಗೆ ಒಂದು ತಲಪಾಯ ಆಗುತ್ತೆ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳ್ತೀನಿ. ಈ ಒಂದು ಕ್ರಮವನ್ನು ನಾವು ಜಿಲ್ಲೆಯ ಕಾಂಗ್ರೆಸ್ನ ವತಿಯಿಂದ ನಾವು ಸ್ವಾಗತ ಮಾಡ್ತಿದ್ದೇವೆ. ಇದು ಪರಿಣಾಮಕಾರಿಯಾಗಿ ಇದರ ಕೆಲಸ ಕಾರ್ಯಗಳಾಗಬೇಕಾಗಿದೆ. ಅದಕ್ಕೆ ಬೇಕಾದಂಥ ಅಧಿಕಾರಿಗಳು ಯಾರು ಹಾಕಬೇಕು ಅಂತ ತೀರ್ಮಾನ ಯಾರು ಹಾಕಬೇಕು ಅಂತೇಳಿ ಒಂದು ಆದೇಶ ಬಂದಿದೆ. ಅದರಲ್ಲಿ ಒಂದು ಒಳ್ಳೆಯ ಎಲ್ಲ ಸಮಾಜ ಜನರನ್ನು ವಿಶ್ವಾಸ ತೆಗೆದುಕೊಂಡು ಕೆಲಸ ಮಾಡ್ತಕ್ಕಂಥ ಅಧಿಕಾರನ ಹಾಕಿ ಇದು ಒಂದು ರೀತಿಯಲ್ಲಿ ನಿರ್ಭೀತಿಯಿಂದ ಜನ ಉಸಿರಾಡ್ತಕ್ಕಂಥ ಒಂದು ಒಂದು ಕೆಲಸ ಆಗಲಿ ಅನ್ನುವಂಥದ್ದು ನನ್ನ ಅಪೇಕ್ಷೆ. ನಾನು ಎರಡು ಸಾರಿ ಉಸ್ತುವಾರಿ ಮಂತ್ರಿಯಾಗಿ ಕೆಲಸ ಮಾಡಿದವನು. ಇಲ್ಲಿ ಒಂದು ಕೋಮು ಘರ್ಷಣೆ ಅಥವಾ ಮತೀಯ ಸಂಘರ್ಷಗಳಾದಾಗ ನಾವೊಂದು ಜಿಲ್ಲೆಯಲ್ಲಿ ಶಾಂತಿ ಸಭೆಯನ್ನು ಕರಿತಿದ್ವು. ಶಾಂತಿ ಸಭೆಗೆ ಎಲ್ಲ ಪಕ್ಷದ ಮುಗ್ಗಲ್ ಮುಖಂಡರನ್ನ ಕರಿತಿದ್ವು, ಎಲ್ಲರೂ ಬರ್ತಾಯಿದ್ರು. ಆದರೆ ಕೆಲವು ಸಮಯದ ನಂತರ ಕೆಲವು ಸಂಘಟನೆಗಳು ಆ ಶಾಂತಿ ಸಭೆಗೆ ಬರ್ತಾನೆ ಇರಲಿಲ್ಲ. ಅಂದರೆ ಅವರಿಗೆ ಉದ್ದೇಶ ಶಾಂತಿ ಸಭೆಯಲ್ಲಿ ಬಂದು ಶಾಂತಿ ಸಾಮರಸ್ಯ ಉಳಿಸ್ತಕ್ಕಂಥದ್ದು ಅವರಿಗೆ ಇಷ್ಟ ಇಲ್ಲ. ಅವರ ರಾಜಕೀಯ ಬೆಳೆಯನ್ನು ಬೇಯಿಸ್ಬೇಕಾ ಬೇಯಿಸಬೇಕಾದ್ರೆ ಇಲ್ಲಿ ಗಲಾಟೆಗಳಿದ್ದರೆ ಮಾತ್ರ ಅವರ ರಾಜಕೀಯ ಬೆಳೆ ಬೇಯಿಸಲಿಕ್ಕೆ ಆಗತ್ತೆ. ಕೆಲವರಿಗೆ ಇಲ್ಲಿ ಗಲಾಟೆಯೇ ಬೇಕು, ಆ ಗಲಾಟೆಯ ಮೂಲಕ ರಾಜಕೀಯ ಲಾಭ ಆಗತ್ತೆ ಅಂತ ಅವ್ರ ಲೆಕ್ಕಾಚಾರ. ನಮಗೆ ಘರ್ಷಣೆ ಬೇಕಾಗಿಲ್ಲ, ಗಲಾಟೆ ಬೇಕಾಗಿಲ್ಲ. ಅಮಾಯಕರ ಹತ್ಯೆಯು ನಮ್ಮ ಜಿಲ್ಲೆಯಲ್ಲಿ ಆಗಬಾರ್ದು. ಇವತ್ತು ಯಾರು ಅಮಾಯಕರು, ಯಾರು ರ್ಯಾಡಿಕಲ್ಸ್ ಅಂತೇಳಿ ಅಂಗೈ ಹುಣ್ಣಿಗೆ ಕನ್ನಡಿ ಬೇಕಾಗಿಲ್ಲ, ಇದಕ್ಕೆ ಜಾತಕ ನೋಡಬೇಕಾಗಿಲ್ಲ. ಎಲ್ರಿಗೂ ಗೊತ್ತಿದೆ ಯಾರು ವಾಟ್ಸಪ್ಪಲ್ಲಿ ಮಾತಾಡ್ತಾರೆ, ಯಾರು ಕೋಮು ಭಾವನೆಯನ್ನು ಮುಂದಿಟ್ಟುಕೊಂಡು ಮಾತಾಡ್ತಾರೆ, ಅವರು ಎಲ್ಲರಿಗೂ ಕೂಡ ಇಲ್ಲಿರುವಂಥ ಪ್ರತಿಯೊಬ್ಬ ನಾಗರಿಕರಿಗೂ ಗೊತ್ತಿದೆ, ಪತ್ರಿಕಾ ಸ್ನೇಹಿತರಿಗೂ ಕೂಡ ಗೊತ್ತಿದೆ ಯಾರು ಕೋಮು ಪ್ರಚೋದನೆ ಮಾಡ್ತಕ್ಕಂಥವರಿದ್ದಾರೆ. ಇವತ್ತು ಮೊನ್ನೆ ಅಧಿಕಾರಿಗಳು ಬದಲಾವಣೆ ಆದ ನಂತರ ವಾಟ್ಸಪ್ನಲ್ಲಿ ಕೂಡ ಕೆಲವು ಮಾತಾಡ್ತಕ್ಕಂಥ ಕಡಿಮೆ ಆಗಿದೆ ಅಂತ ಹೇಳುವುದನ್ನು ನಾನು ಗಮನಿಸ್ತಾ ಇದ್ದೇನೆ. ಕೋಮು ಪ್ರಚೋದನೆ ಮಾಡ ಭಾಷಣ ಮಾಡೋದ್ರಿಂದಾಗಿ ಅಮಾಯಕರು ಸಾಯ್ತಾರೆ, ಅಮಾಯಕರು ಹತ್ಯೆ ಆಗ್ತದೆ. ಒಂದು ಸ್ಪಷ್ಟ ಉದಾಹರಣೆ ಬಂಟ್ವಾಳದಲ್ಲಿ ಆದಂಥ ರಹೀಮನ ಹತ್ಯೆ. ಅವನು ಯಾವುದೇ ಸಂಘಟನೆಗೆ ಸೇರಿದವನಲ್ಲ, ಒಬ್ಬ ಅಮಾಯಕ. ಇವತ್ತು ಅಲ್ಲ, ಎಲ್ಲ ಜಾತಿ, ಎಲ್ಲ ಧರ್ಮದ, ಎಲ್ಲ ಭಾಷೆಯ ಜನ ಆ ಊರಿನಲ್ಲಿ ಮಾತಾಡ್ತಾರೆ. ಅವರ ಅಭಿಪ್ರಾಯ ಹೇಳ್ತಾ ಇದ್ದ ಇದ್ದಾಗ ನಮಗೆ ಮನಸ್ಸಿಗೆ ತುಂಬ ನೋವಾಗ್ತದೆ. ಅಮಾಯಕನ ಹತ್ಯೆ ಆಗಿದ್ದು ಕಾರಣ ಏನು ಅಂತ ಹೇಳಿದ್ರೆ ಈ ಪ್ರಚೋದನೆ ಮಾಡ್ತಕ್ಕಂಥ ಕೆಲಸದಿಂದ ಆಗಿದೆ ಅಂತ ಹೇಳುವುದು ನಾವು ಸ್ಪಷ್ಟವಾಗಿ ಗಮನಿಸಬಹುದು. ಆದ್ದರಿಂದಾಗಿ ಪೊಲೀಸರನ್ನ ಅಧೀರರನ್ನಾಗಿ ಮಾಡ್ತಕ್ಕಂಥ, ಪೊಲೀಸರ ಧೈರ್ಯವನ್ನು ಕುಗ್ಗಿಸ್ತಕ್ಕಂಥ ಪ್ರಯತ್ನಗಳು ಈ ಪತ್ರಿಕೆಯಲ್ಲಿ ನಾನು ನೋಡ್ತಾ ಇದ್ದೀನಿ. ಇವತ್ತು ಕೆಲವು ಪಕ್ಷದ ಮುಖಂಡರು ಹೇಳಿಕೆಯನ್ನು ಕೊಡ್ತಾ ಅಮಾಯಕರ ಮೇಲೆ ಕ್ರಮವನ್ನು ಮಾಡ್ತದೆ, ಕಿರುಕುಳವನ್ನು ಕೊಡ್ತಾ ಇದ್ದಾರೆ. ಅಮಾಯಕರು ಯಾರು ಅಲ್ಲ, ಯಾರು ಹೌದು ಅಂತ ಹೇಳುವುದನ್ನ ಸಮಾಜ ಖಂಡಿತವಾಗಿ ಗುರುತಿಸಿಕೊಂಡಿದೆ ಅಂತ ಹೇಳುವಂಥದ್ದು ನನ್ನ ಅಭಿಪ್ರಾಯ. ಖಂಡಿತವಾಗಿ ನನಗೆ ವಿಶ್ವಾಸ ಇದೆ, ಇವತ್ತು ಹೊಸ ವ್ಯವಸ್ಥೆಯಲ್ಲಿ ಯಾರು ಪ್ರಚೋದನೆಕಾರಿಯಾಗಿ ಮಾತಾಡ್ತಾರೆ, ಯಾರು ಗಲಾಟೆಗಳಿಗೆ, ಘರ್ಷಣೆಗಳಿಗೆ ಅವಕಾಶ ಮಾಡಿಕೊಡ್ತಾರೆ, ಗಲಾಟೆಯ ಮೂಲಕ ರಾಜ್ಯಕ್ಕೆ ಬೇಳೆ ಬೇಯಿಸ್ತಕ್ಕಂಥ ಶಕ್ತಿಗಳು ಯಾವುದಿದೆ ಅಲ್ಲ ನಿಯಂತ್ರಣ ಮಾಡುವಲ್ಲಿ ಕೆಲಸ ಕಾರ್ಯಗಳು ಖಂಡಿತ ಆಗುತ್ತೆ ಅನ್ನುವಂಥ ವಿಶ್ವಾಸ ನಮಗಿದೆ. ನಮ್ಮ ಜಿಲ್ಲೆಯಲ್ಲಿ ಶಾಶ್ವತ ಶಾಂತಿ ಆಗಬೇಕು ಅಂತ ಹೇಳಿದೆ. ಇವತ್ತು ಮನುಷ್ಯ ಮನುಷ್ಯನ ಮಧ್ಯೆ ಅಪನಂಬಿಕೆ, ಅವಿಶ್ವಾಸ ಇದ್ದಾಗ ಘರ್ಷಣೆ ಆಗಿ ಸಣ್ಣ ಪುಟ್ಟ ಹತ್ಯೆಗಳಾಗುತ್ತೆ ಅಂತ ಲೆಕ್ಕಾಚಾರ ಆಗ್ತಕ್ಕಂಥದ್ದು. ಬಹುಶಃ ಈ ಜಿಲ್ಲೆಯ ವಾತಾವರಣ ನೋಡಿದಾಗ ಇದನ್ನು ನಾನು ಒಂದು ಹಂತಕ್ಕೆ ಇದು ಮುಂದಕ್ಕೆ ಹೋದರೆ ಒಂದು ಜನಾಂಗೀಯ ಘರ್ಷಣೆಗೆ ಮೂಲ ಕಾರಣ ಆಗ್ಬೋದು. ಮಣಿಪುರದಲ್ಲಿ ಆಗ್ತಕ್ಕಂಥ ಘರ್ಷಣೆಯನ್ನು ನಾವು ಇಲ್ಲಿ ಕೂತ್ಕೊಂಡು ಅದರ ಬಗ್ಗೆ ತಿಳಿದುಕೊಂಡು ಮಾತಾಡ್ತೀವಿ. ಆದರೆ ಮಣಿಪುರ ಮಂಗಳೂರಲ್ಲಿ ಆಗಬಾರ್ದು.
ಅಥವಾ ಬೋಸ್ನಿಯಾ ಅನ್ನುವಂಥ ದೇಶದಲ್ಲಿ ಆಗ್ತಕ್ಕಂಥ ಮತೀಯ ಸಂಘರ್ಷ ನಾಳೆ ಮಂಗಳೂರಿನಂಥ ನಗರದಲ್ಲಿ ಆಗಬಾರ್ದು. ಇವತ್ತು ನನಗೆ ನಮ್ಮ ಗಮನಕ್ಕೆ ತರ್ತಕ್ಕಂಥದ್ದು, ಬೋಸ್ನಿಯಾದಲ್ಲಿ ಆಗ್ತಕ್ಕಂಥ ಘರ್ಷಣೆಗೆ ಅಲ್ಲಿಯ ಪೊಲೀಸರಿಂದ ನಿಯಂತ್ರಣ ಮಾಡಲಿಕ್ಕೆ ಆಗುವುದಿಲ್ಲ. ವಿಶ್ವಸಂಸ್ಥೆ ಬೇರೆ ದೇಶದ ಪೊಲೀಸರನ್ನ ಅಲ್ಲಿ ಕಳಿಸ್ತಾರೆ ಪೊಲೀಸ್ ಕೆಲಸವನ್ನು ಮಾಡಲಿಕ್ಕೆ. ನಮ್ಮ ಜಿಲ್ಲೆಯಿಂದ ಅನೇಕ ಜನ ಪೊಲೀಸರು ಬೋಸ್ನಿಯಾಕ್ಕೆ ಹೋಗಿದ್ದಾರೆ. ಜಯಂತ್ ಶೆಟ್ಟರು ಒಂದು ಉದಾ ಅವರು ಹೋಗಿದ್ದಾರೆ, ಸಂಜೀವ ನಾಯಕ್ ಹೋಗಿದ್ದಾರೆ, ಇಲ್ಲಿ ಸುಮಾರು ಜನ ಬೋಸ್ನಿಯಾಕ್ಕೆ ಹೋಗಿದ್ದಾರೆ. ಬೋಸ್ನಿಯಾಕ್ಕೆ ಪೊಲೀಸರು ಪೊಲೀಸರು ಇದ್ದಾರೆ. ಅಲ್ಲಿಯ ಸ್ಥಳೀಯವಾದ ಪೊಲೀಸರಿಂದ ನಿಯಂತ್ರಣ ಮಾಡಲಿಕ್ಕೆ ಸಾಧ್ಯ ಅಸಾಧ್ಯವಾಗ್ತಾ ಇರತಕ್ಕಂಥದ್ದು. ಅದಕ್ಕಾಗಿ ಇವತ್ತು ಬೇರೆ ದೇಶದ ಪೊಲೀಸರಲ್ಲಿ ಕೆಲಸ ಮಾಡ್ತಕ್ಕಂಥ ಅನಿವಾರ್ಯ ಸನ್ನಿವೇಶ ನಿರ್ಮಾಣ. ಅಂಥ ಪರಿಸ್ಥಿತಿ ನಮ್ಮ ದೇಶಕ್ಕೆ ಬರಬಾರ್ದು, ನಮ್ಮ ಪ್ರದೇಶಕ್ಕೆ ಬರಬಾರ್ದು, ನಮ್ಮ ಜಿಲ್ಲೆಗೆ ಬರಬಾರ್ದು ಅಂತ ಹೇಳುವಂಥ ನಮ್ಮ ನಮ್ಮ ಅಪೇಕ್ಷೆ. ಇಲ್ಲಿ ಮತ್ತೊಂದು ಮಣಿಪುರ ಆಗ್ತಕ್ಕಂಥ ಪರಿಸ್ಥಿತಿ ನಮ್ಮ ಜಿಲ್ಲೆಯಲ್ಲಿ ಬರಬಾರ್ದು ಅಂತ ಹೇಳುವಂಥದ್ದು ಪ್ರತಿಯೊಬ್ಬ ನಾಗರಿಕನ ಒಂದು ಅಪೇಕ್ಷೆ, ಇಚ್ಛೆ ಕೂಡ. ಆ ದೃಷ್ಟಿಯಲ್ಲಿ ಏನು ಪೊಲೀಸ್ ವ್ಯವಸ್ಥೆ ಅಡಿಯಲ್ಲಿ ಕಠಿಣವಾದ ನಿರ್ದಾಕ್ಷಿಣ್ಯವಾದ ಕ್ರಮವನ್ನು ಕೈಗೊಳ್ತಾರೆ, ಅದಕ್ಕೆ ಸ್ವತಂತ್ರವಾಗಿ ಅವರು ಕೆಲಸ ಮಾಡಲಿಕ್ಕೆ ನಾವೆಲ್ಲರೂ ಅವರಿಗೆ ಅವರಿಗೆ ಸಹಕಾರ ಕೊಡ್ತಕ್ಕಂಥದ್ದು ಅಗತ್ಯ ಇದೆ. ಮಾಧ್ಯಮದ ಸ್ನೇಹಿತರು ಕೂಡ, ನೀವು ಕೂಡ ಈ ಜಿಲ್ಲೆಯ ಶಾಶ್ವತ ಶಾಂತಿಯನ್ನು ನೆಲೆಸಿಕೊಳ್ಳುವ ದೃಷ್ಟಿಯಲ್ಲಿ ಪೊಲೀಸರ ಕ್ರಮವನ್ನ ಖಂಡಿತವಾಗಿ ನೀವು ಸ್ವಾಗತಿಸಬೇಕಾಗುವುದು ಅಗತ್ಯ ಇದೆ. ಯಾರು ಯಾರು ಕೆಲವು ಜನ ಈ ಜಿಲ್ಲೆಯಲ್ಲಿ ಘರ್ಷಣೆ ನಿರಂತರವಾಗಿ ಆದರೆ ಅವರಿಗೆ ಲಾಭ ಆಗತ್ತೆ ಲೆಕ್ಕಾಚಾರದಲ್ಲಿ ಗಲಾಟೆಯನ್ನ ಇಷ್ಟಪಡ್ತಕ್ಕಂಥ ಕೆಲವು ಮಂದಿ ಈ ವ್ಯವಸ್ಥೆಯನ್ನ ವಿರೋಧ ಮಾಡ್ತಾರೆ. ಇದು ಒಂದು ವರ್ಗದ ಜನರಿಗೆ ದಬ್ಬಾಳಿಕೆ ಮಾಡ್ತಕ್ಕಂಥ ಖಂಡಿತ ಇದು ಆ ರೀತಿಯಲ್ಲಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂತ ಹೇಳಿದ್ರೆ ಇವತ್ತು ಅಧಿಕಾರಶಾಹಿಯಲ್ಲಿ ಅಥವಾ ಆಡಳಿತ ಯಂತ್ರದಲ್ಲಿ ಒಂದೇ ವರ್ಗ ಜನ ಇರುವ, ಒಂದೇ ಧರ್ಮ ಜನ ಅಲ್ಲಿ ಕೆಲಸ ಮಾಡ್ತಾರೆ ಅಂತಲ್ಲ. ಬಹುಶಃ ಯಾರು ಬಹುಸಂಖ್ಯಾತ ವರ್ಗದ ಕೆಲವು ಜನ ಏನು ಮಾತಾಡ್ತಾರೆ, ಬಹುಶಃ ಪೊಲೀಸಲ್ಲಿ ಕೂಡ ಅವರ ನಂಬಿಕೆಯನ್ನು ಇಡಬೇಕು. ಪೊಲೀಸು ಏನು ಈ ಒಂದು ಒ- ಒಳ್ಳೆ ಕಾರ್ಯ ಮಾ- ಮಾಡುವಂತ ಸಂದರ್ಭದಲ್ಲಿ ಬಹುಶಃ ಅದಕ್ಕೆ ಮತೀಯ ಭಾವನೆಯನ್ನ ಮಾತುಗಳನ್ನು ಆಡದೆ ಬಹುಶಃ ಎಲ್ಲರೂ ಅಲ್ಪಸಂಖ್ಯಾತರು ಬಹುಸಂಖ್ಯಾತರು ಎಲ್ಲರೂ ಕೂಡ ವಿಶ್ವಾಸವನ್ನು ಇಡಬೇಕಾಗಿದೆ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಶಾಶ್ವತವಾದ ಶಾಂತಿಯನ್ನ ನೆಲೆಗೊಳಿಸ್ತಕ್ಕಂಥ ಕರ್ತವ್ಯ, ಜವಾಬ್ದಾರಿ ಪ್ರತಿಯೊಬ್ಬ ನಾಗರಿಕನಿಗೂ ಇದೆ ಅಂತ ಹೇಳ್ತಕ್ಕಂಥದ್ದು ನನ್ನ ಅಭಿಪ್ರಾಯ. ಆ ದೃಷ್ಟಿಯಲ್ಲಿ ಏನು ಈ ಒಂದು ಜಿಲ್ಲೆಯ ಸಾಮರಸ್ಯವನ್ನು ಉಳಿಸ್ತಕ್ಕಂಥ ದೃಷ್ಟಿಯಲ್ಲಿ ಇವತ್ತು ಕೆಲಸ, ಈ ಕಾರ್ಯವನ್ನ ಮಾಡಿದ್ದಾರೆ. ಮುಂದಕ್ಕೆ ಎಲ್ಲ ಧರ್ಮಾಂತರ ಹತ್ಯೆಗಳಿರ್ಬೋದು, ಯಾವುದೇ ಘಟನೆಗಳು, ಅದಕ್ಕೆ ಒಂದು ಕಡಿವಾಣ ಆಗ್ತಕ್ಕಂತ ಆಗ್ಲಿ. ಎಲ್ಲರ ಸಹಕಾರವೂ ಕೂಡ ನಾವು, ನೀವು ಕೂಡ, ಎಲ್ಲರೂ ಕೂಡ ನಾವು ಕೊಡುವ ಅಂತ ಹೇಳ್ತಕ್ಕಂಥ ಮಾತನ್ನ ನಾನು ಈ ಸಂದರ್ಭ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.